Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 74ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಫೋನ್ ರಿಂಗ್ ಆಗಿದ್ದರಿಂದ ಗಾಢ ನಿದ್ರೆಯಲ್ಲಿದ್ದ ಸುದೀಪ್ ಕಣ್ಣುಗಳು ತೆರೆಯದೆ ಟೇಬಲ್ ಮೇಲೆ ಇದ್ದ ಫೋನ್ ತೆಗೆದುಕೊಂಡು ಕಾಲ್ ಪಿಕ್ ಮಾಡಿ ಕಿವಿ ಹತ್ತಿರ ಇಟ್ಟುಕೊಂಡು, ಹಲೋ, ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ಕಾಲ್ ಮಾಡಿದ್ದೀರಾ ಎಂದು ಮತ್ತಾಗಿ ಕೇಳಿದನು. ಲೋ ಇಡಿಯಟ್, ನೈಟ್ ಕುಡ್ದಿದ್ದು ಇನ್ನೂ ಇಳಿದಿಲ್ವಾ? ಒಂದು ಬಾರಿ ಟೈಮ್ ನೋಡು. ಸಿದ್ಧಾರ್ಥ್ ಮಾತುಗಳಿಗೆ ನಿಧಾನವಾಗಿ ಕಣ್ಣುಗಳು ತೆರೆದು ಫೋನ್ನಲ್ಲಿ ಟೈಮ್ ನೋಡಿದನು. ಆಗಲೇ 9:30 ಆಗಿದೆಯಾ? ನಾನಿನ್ನೂ ಬೆಳಕಾಗಿಲ್ಲ ಅಂತ ಅಂದುಕೊಂಡೆ ಕಣ ಎಂದನು ಸುದೀಪ್ ಎದ್ದು ಕುಳಿತುಕೊಳ್ಳುತ್ತಾ. ಯಾಕೆ ಅಂದುಕೊಳ್ಳುವುದಿಲ್ಲ? ಶುಭ ಮನೆಯಲ್ಲಿ ಇಲ್ವಲ್ಲ, ಅದಕ್ಕೆ ಟೈಮ್ ಗೊತ್ತಾಗ್ತಿಲ್ಲ ನಿನಗೆ. ಫಾಸ್ಟಾಗಿ ರೆಡಿಯಾಗಿ ಆಫೀಸಿಗೆ ಹೊರಡು. ಲೋ, ಇವತ್ತು ಸಂಡೇ ಕಣ, ಮರ್ತೋದಾ? ನನಗೆ ನೆನಪಿದೆ, ಆದರೆ ನೈಟ್ ನಾನು ಹೇಳಿದ ವಿಷಯ ನೀನೇ ಮರ್ತೋಗಿದೀಯಾ. ಹೌದಾ, ಏನು ಹೇಳ್ದೆ ಕಣ ಎಂದು ತಲೆ ಕೆರೆದುಕೊಳ್ಳುತ್ತಾ ಕೇಳಿದನು ಸುದೀಪ್. ಇವತ್ತು ಸಿಸ್ಟಮ್ ಸಾಫ್ಟ್ವೇರ್ ಅಪ್ಡೇಟ್ ಇದೆ ಅಂತ ನೀನು ಹತ್ತಿರವಿದ್ದು ಮಾನಿಟರ್ ಮಾಡಬೇಕು ಅಂತ ಹೇಳ್ದೆ ಅಲ್ವಾ? ಹೇಳ್ದಾ? ಹೇಳೇ ಇರ್ತೀಯ ಬಿಡು, ಆದರೂ ವೀಕೆಂಡ್ ಸಹ ಆಫೀಸೇನೋ? ಅಳುಮುಖ ಇಟ್ಟನು ಸುದೀಪ್. ಲೋ, ಸಾಫ್ಟ್ವೇರ್ ಅಪ್ಡೇಟ್ ಮಾಡುವುದು ವೀಕೆಂಡೇ ಕಣೋ. Network team already work start ಮಾಡಿದೆ, ಬೇಗ ಹೋಗು. ನನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಅದನ್ನು ನೋಡಿಕೊಂಡು ಬಂದ್ಬಿಡ್ತೀನಿ. ಇವತ್ತು ಕೆಲಸ ಮಾಡಿದ್ದಕ್ಕೆ ನಿನಗೆ ಒಳ್ಳೆ ಟ್ರೀಟ್ ಕೊಡ್ತೀನಿ ಬಿಡು. ಆ ಮಾತುಗಳಿಗೆ ಸುದೀಪ್ ಮುಖ ಹೊಳೆಯಿತು. ನಿಜವಾಗ್ಲೂನಾ? ಹಾಗಾದರೆ ಓಕೆ, ಒಂದು ಅರ್ಧ ಗಂಟೆಯಲ್ಲಿ ಹೋಗ್ತೀನಿ. ಬಾಯ್ ಕಣೋ, ಬಾಯ್, ಹೋದ್ಮೇಲೆ ಕಾಲ್ ಮಾಡು ಎಂದು ಹೇಳಿ ಫೋನಿಟ್ಟನು ಸಿದ್ಧಾರ್ಥ್. ಕಾಫಿ ತಗೋಪ್ಪ. ಸುಮಿತ್ರಾ ಕೂಗಿಗೆ ತಲೆ ಎತ್ತಿ ನೋಡಿ ಸಿದ್ಧಾರ್ಥ್ ಕಾಫಿ ತೆಗೆದುಕೊಂಡರೆ ಪಕ್ಕದಲ್ಲೇ ಕುಳಿತುಕೊಂಡು ಸಿಪ್ ಮಾಡುತ್ತಿದ್ದಾಳೆ ಸುಮಿತ್ರಾ. ಮಾಮ್, ಡ್ಯಾಡ್ ಎದ್ದೇಳಿದ್ರಾ? ಇನ್ನೂ ಇಲ್ಲ ಕಣ, ಎಡ್ಡೇಕಿದೆ ಅಂತ ಮಲ್ಕೊಂಡಿದ್ದಾರೆ. ಹೌದಾ ಎನ್ನುತ್ತಾ ಕಾಫಿ ಕುಡಿದು ಒಳಗಡೆಗೆ ಹೊರಟು ಹೋದನು ಸಿದ್ಧಾರ್ಥ್. ಫ್ರೆಶ್ ಆಗಿ ಡ್ರೆಸ್ ಹಾಕಿಕೊಂಡು ಕಿಚನ್ನೊಳಕ್ಕೆ ಹೋದನು ವಿಕ್ರಮ್. ಮನೆಯಲ್ಲೇ ಇಬ್ಬರೇ ಇದ್ದಿದ್ದರಿಂದ ಕವಿತಾಳನ್ನು ಕೆಲಸಕ್ಕೆ ಬರುವುದು ಬೇಡ ಅಂತ ಹೇಳಿದನು. ಇನ್ಸ್ಟಂಟ್ ದೋಸೆ ಹಿಟ್ಟಿನಿಂದ ಹೇಗೋ ಹಾಗೆ ಅವಸ್ಥೆಗಳು ಪಟ್ಟು ರವೆ ದೋಸೆಯನ್ನು ಮಾಡಿ ಹಾಟ್ ಬಾಕ್ಸ್ನಲ್ಲಿ ಇಟ್ಟು ಕಾಫಿ ಮಾಡಿ 2 ಕಪ್ಗಳಲ್ಲಿ ತುಂಬಿ ರೂಮಿನೊಳಕ್ಕೆ ತೆಗೆದುಕೊಂಡು ಹೋದನು. ಇನ್ನೂ ಮಲಗಿಕೊಂಡೇ ಇರುವ ದಿವ್ಯಳನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ಕಪ್ಗಳನ್ನು ಟೇಬಲ್ ಮೇಲೆ ಇಟ್ಟು ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡನು. ದಿವ್ಯಾ, ಕಾಫಿ ಎಂದು ಆಕೆಯ ಕೆನ್ನೆಯ ಮೇಲೆ ನಿಧಾನವಾಗಿ ತಟ್ಟುತ್ತಾ ಎಬ್ಬಿಸಿದನು. ನಿಧಾನವಾಗಿ ಕದಲಾಡಿ ಮತ್ತೆ ಮಲಗಿಕೊಂಡಳು. ನಿನ್ನನ್ನು ಯಾವ ರೀತಿ ಎಬ್ಬಿಸಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಎನ್ನುತ್ತಾ ನಿಧಾನವಾಗಿ ಆಕೆಯ ಬೆಡ್ಶೀಟ್ನೊಳಕ್ಕೆ ಕೈಯಿಟ್ಟು ಆಕೆಯ ಸೊಂಟವನ್ನು ಟಚ್ ಮಾಡಿದ್ದರಿಂದ ತಣ್ಣಗೆ ತಾಗುತ್ತಿರುವ ಅವನ ಕೈ ಸ್ಪರ್ಶಕ್ಕೆ ಬೆಚ್ಚಿ ಬಿದ್ದು ಪಟ್ಟಂತ ಕಣ್ಣುಗಳು ತೆರೆದು ನೋಡಿದಳು ದಿವ್ಯಾ.
ವಿಕ್ರಮ್ ತುಂಟನಾಗಿ ಬೀರುತ್ತಾ ನೋಡುತ್ತಿದ್ದರೆ, ಹೋಗಿ ಬಾಬಾ ಎಂದು ನಾಚಿಕೆ ಪಡುತ್ತಾ ಮುಖ ತಿರುಗಿಸಿಕೊಂಡಳು. ಕಾಫಿ ತಣ್ಣಗಾಗ್ಬಿಡುತ್ತೆ, ಬೇಗ ಎದ್ದೇಳು ದಿವ್ಯಾ ಎಂದು ವಿಕ್ರಮ್ ಬೆಡ್ಶೀಟ್ ಒಳಗಡೆಯಿಂದ ಆಕೆಯ ಸೊಂಟವನ್ನು ಸವರುತ್ತಿದ್ದರೆ ಕಚ್ಚೆಗಳು ಹಿಟ್ಟಂತೆ ಆಗುತ್ತಿದೆ ದಿವ್ಯಾಗೆ. ಜೋರಾಗಿ ನಗುತ್ತಾ, ಬಾವಾ ಪ್ಲೀಸ್ ಸ್ಟಾಪ್, ಎದ್ದೇಳ್ತೀನಿ ಎಂದಳು ಕೆಂಪೇರಿದ ಕೆನ್ನೆಗಳೊಂದಿಗೆ ಅವನ ಕಡೆ ನೋಡುತ್ತಾ. ವಿಕ್ರಮ್ ನಗುತ್ತಾ ಕೈಯನ್ನು ಹೊರಗಡೆಗೆ ತೆಗೆದರೆ ಆಕೆಯ ಮೈಮೇಲೆ ಬಟ್ಟೆಗಳೇನೂ ಇಲ್ಲದೆ ಇದ್ದಿದ್ದರಿಂದ ಬೆಡ್ಶೀಟನ್ನು ಎದೆಯ ತನಕ ಸುತ್ತಿಕೊಂಡು ಬೆಡ್ಗೆ ಒರಗಿ ಕುಳಿತುಕೊಂಡಳು. ಕಾಫಿ ಕುಡಿದು ಫ್ರೆಶ್ ಆಗು, ಟಿಫನ್ ರೆಡಿ ಮಾಡಿದ್ದೀನಿ, ತಿಂದ ನಂತರ ಮತ್ತೆ ಮಲಕು. ಆಕೆಗೆ ಕಾಫಿ ಕಪ್ ಕೊಟ್ಟು ಎದುರಿಗೆ ಕುಳಿತುಕೊಂಡು ತಾನು ಸಿಪ್ ಮಾಡುತ್ತಿದ್ದಾನೆ ವಿಕ್ರಮ್. ಬಿಸಿ ಬಿಸಿ ಕಾಫಿ ಕುಡಿಯುತ್ತಿದ್ದರೆ ಹಾಯಾಗಿ ಅನ್ನಿಸಿತು ದಿವ್ಯಾಗೆ. Thank you ಬಾವಾ. ದಿವ್ಯಾ ಸ್ವಲ್ಪ ಮುಂದಕ್ಕೆ ಬಾಗಿ ಅವನ ತುಟಿಗಳ ಮೇಲೆ ಚಿರುಮುತ್ತು ಕೊಟ್ಟು ಹಿಂದಕ್ಕೆ ಸರಿದು ಅವನನ್ನೇ ಆರಾಧನೆಯಿಂದ ನೋಡುತ್ತಾ ಕಾಫಿ ಕುಡಿಯುತ್ತಿದ್ದರೆ ಆಕೆಯನ್ನೇ ಮುಗುಳ್ನಗೆಯಿಂದ ನೋಡುತ್ತಾ ತಾನೂ ಕುಡಿಯುತ್ತಿದ್ದಾನೆ ವಿಕ್ರಮ್. ಹಾಲ್ನಲ್ಲಿ ಕುಳಿತುಕೊಂಡು ಸಾಕ್ಷಿಯ ಜೊತೆ ಮಾತನಾಡುತ್ತಿದ್ದ ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರು ಆತುರಾತುರವಾಗಿ ಹೊರಗಡೆಗೆ ಹೋಗುವುದು ನೋಡಿ ತಕ್ಷಣ ಸೋಫಾದ ಮೇಲಿಂದ ಎದ್ದನು. ಹಿಂದೆ ಬರುತ್ತಿರುವ ಸುಮಿತ್ರಾಳನ್ನು ನೋಡಿ, ಮಾಮ್, ಡ್ಯಾಡ್ ಎಲ್ಲಿಗೆ ಹೋಗ್ತಾ ಇದ್ದಾರೆ ಎಂದು ಕೇಳಿದನು ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋಗುತ್ತಿರುವ ಕೃಷ್ಣಪ್ರಸಾದ್ರವರನ್ನು ನೋಡುತ್ತಾ. ಆಫೀಸಿನಲ್ಲಿ ಅರ್ಜೆಂಟ್ ವರ್ಕ್ ಇದೆ ಅಂತ ಹೋದ್ರು ಕಣೋ ಎಂದು ಸುಮಿತ್ರಾ ಹೇಳಿದ್ದರಿಂದ, ಸರಿ ಮಾಮ್, ನಾನು ಸಹ ಹೋಗ್ತೀನಿ, ಬಾಯ್ ಸಾಕ್ಷಿ ಬಾಯ್ ಎಂದು ಹೇಳಿ ಓಡುವ ನಡಿಗೆಯಲ್ಲಿ ಹೊರಗಡೆಗೆ ಹೋಗಿ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಫಾಸ್ಟಾಗಿ ಹೊರಟನು. ಇದ್ದಕ್ಕಿದ್ದಂತೆ ಏನಾಯಿತು ಇವರಿಗೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಹಾಗೇ ನೋಡುತ್ತಿದ್ದಾಳೆ ಸಾಕ್ಷಿ. ಫಾಸ್ಟಾಗಿ ಡ್ರೈವ್ ಮಾಡಿಕೊಂಡು ಹೋಗುತ್ತಿರುವ ಕೃಷ್ಣಪ್ರಸಾದ್ರವರ ಹಿಂದೆಯೇ ಫಾಲೋ ಆಗುತ್ತಿದ್ದಾನೆ ಸಿದ್ಧಾರ್ಥ್. ಕಾರು ಆಫೀಸ್ ರೂಟ್ನಲ್ಲಿ ಅಲ್ಲದೆ ಬೇರೆ ರೂಟ್ನಲ್ಲಿ ಹೋಗುತ್ತಿದ್ದರಿಂದ ಡ್ಯಾಡ್ ಈ ಕಡೆಯಲ್ಲಿ ಹೋಗುತ್ತಿದ್ದಾರೆ ಅನುಮಾನದಿಂದ ನೋಡುತ್ತಾ ಫಾಲೋ ಆಗುತ್ತಿದ್ದಾನೆ ಸಿದ್ಧಾರ್ಥ್. ಒಂದು ಅರ್ಧ ಗಂಟೆಯ ನಂತರ ತಮ್ಮ ಗ್ಲಾಸ್ ಫ್ಯಾಕ್ಟರಿಯ ಮುಂದೆ ಕಾರನ್ನು ನಿಲ್ಲಿಸಿ ಒಳಗಡೆಗೆ ಹೋದರು ಕೃಷ್ಣಪ್ರಸಾದ್ರವರು. ಇವತ್ತು ಸಂಡೇ, ಡ್ಯಾಡ್ಗೆ ಫ್ಯಾಕ್ಟರಿಯಲ್ಲಿ ಏನು ಕೆಲಸ? ಸಂದೇಹದಿಂದ ನೋಡುತ್ತಲೇ ಸ್ವಲ್ಪ ದೂರದಲ್ಲಿ ಕಾರನ್ನು ನಿಲ್ಲಿಸಿ ನಿಧಾನವಾಗಿ ಒಳಗಡೆಗೆ ಹೋಗಿ ಎಂಟ್ರೆನ್ಸ್ನಿಂದ ಒಳಗಡೆಗೆ ಬಗ್ಗಿ ನೋಡಿದನು ಸಿದ್ಧಾರ್ಥ್. ಒಳಗಡೆ ರೂಮಿನಲ್ಲಿ ಯಾರ ಜೊತೆನೋ ಮಾತನಾಡುತ್ತಾ ಕಾಣಿಸಿದರು ಕೃಷ್ಣಪ್ರಸಾದ್ರವರು. ಗ್ಲಾಸ್ ಶೀಟ್ಸ್ ಅಡ್ಡ ಇದ್ದಿದ್ದರಿಂದ ಕೃಷ್ಣಪ್ರಸಾದ್ರವರ ಮುಂದೆ ಇರುವ ವ್ಯಕ್ತಿ ಸಿದ್ಧಾರ್ಥ್ಗೆ ಕಾಣಿಸಲಿಲ್ಲ. ಸೌಂಡ್ ಬರದಂತೆ ನಿಧಾನವಾಗಿ ಹೆಜ್ಜೆಗಳು ಹಾಕುತ್ತಾ ಆ ಗ್ಲಾಸ್ ಶೀಟ್ಸ್ ಪಕ್ಕದಿಂದ ಕೃಷ್ಣಪ್ರಸಾದ್ರವರ ಮುಂದೆ ಇರುವ ವ್ಯಕ್ತಿಗೋಸ್ಕರ ನೋಡಿದ ಸಿದ್ಧಾರ್ಥ್ಗೆ ನಿರಾಸೆ ಉಳಿಯಿತು. ಆ ವ್ಯಕ್ತಿ ಕಣ್ಣುಗಳು ಮಾತ್ರ ಕಾಣಿಸುವ ಥರ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡಿದ್ದಾನೆ.
ಕೈಯಲ್ಲಿ ಯಾವುದೋ ಪೇಪರ್ ಇಟ್ಟುಕೊಂಡು ಕೃಷ್ಣಪ್ರಸಾದ್ ರವರಿಗೆ ತೋರಿಸುತ್ತಾ ಮುಸುಕು ವ್ಯಕ್ತಿ ಏನೋ ಮಾತನಾಡುತ್ತಿದ್ದಾನೆ. ಕೈಗಳು ಹಿಸುಕಿಕೊಳ್ಳುತ್ತಾ ಮಾತು ಮಾತಿಗೂ ಮುಖದ ಮೇಲೆ ಬೆವರನ್ನು ಒರೆಸಿಕೊಳ್ಳುತ್ತಿರುವ ಕೃಷ್ಣಪ್ರಸಾದ್ ರವರನ್ನು ನೋಡಿ ಅವರು ಯಾವುದೋ ವಿಷಯಕ್ಕೆ ಟೆನ್ಷನ್ ಪಡುತ್ತಿದ್ದಾರೆ ಅನ್ನುವ ವಿಷಯ ಕ್ಲಿಯರ್ ಆಗಿ ಅರ್ಥ ಆಗ್ತಿದೆ ಸಿದ್ಧಾರ್ಥ್ಗೆ. ಯಾರು ಅವನು? ಅವನನ್ನು ನೋಡಿ ಡ್ಯಾಡ್ ಯಾಕೆ ಟೆನ್ಷನ್ ಪಡುತ್ತಿದ್ದಾರೆ? ಅವನು ಡ್ಯಾಡ್ನನ್ನು ಬ್ಲಾಕ್ ಮೇಲ್ ಮಾಡುತ್ತಿದ್ದಾನಾ? ಕೋಪದಿಂದ ಒಂದು ಹೆಜ್ಜೆ ಮುಂದಕ್ಕೆ ಹಾಕಿದವನು ಸಡನ್ನಾಗಿ ಅಲ್ಲೇ ನಿಂತು ಬಿಟ್ಟನು. ನೋ, ಸಮಸ್ಯೆ ಏನು ಅಂತ ತಿಳಿದುಕೊಳ್ಳದೆ ಆತುರ ಪಡುವುದು ಕರೆಕ್ಟ್ ಅಲ್ಲ. ಒಂದು ವೇಳೆ ಬಿಸ್ನೆಸ್ ಬಗ್ಗೆ ಬ್ಲಾಕ್ ಮೇಲ್ ಆಗಿದ್ದಿದ್ರೆ ಡ್ಯಾಡ್ ನನಗೆ ಹೇಳದೇ ಇರುತ್ತಿರಲಿಲ್ಲ. ಮೊದಲು ವಿಷಯ ಏನು ಅಂತ ತಿಳಿದುಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಾ ಕೃಷ್ಣ ಪ್ರಸಾದ್ರವರು ರೂಮಿನಿಂದ ಹೊರಗಡೆಗೆ ಬರುತ್ತಿದ್ದರಿಂದ ಫಾಸ್ಟಾಗಿ ಅಲ್ಲಿಂದ ಹೊರಗಡೆಗೆ ಬಂದು ಕಾರನ್ನು ಸ್ಟಾರ್ಟ್ ಮಾಡಿ ವಾಟರ್ ಪ್ಲಾಂಟ್ಸ್ ಹಿಂದೆ ನಿಲ್ಲಿಸಿ ಇವರನ್ನು ಗಮನಿಸುತ್ತಿದ್ದಾನೆ. ಆ ಮುಸುಕು ವ್ಯಕ್ತಿ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋಗುತ್ತಿದ್ದರೆ ಫೋನ್ ತೆಗೆದುಕೊಂಡು ನಂಬರ್ ಪ್ಲೇಟ್ ಕಾಣಿಸುವ ಥರ ಕಾರನ್ನು ಫೋಟೋ ತೆಗೆದನು ಸಿದ್ಧಾರ್ಥ್. ಆ ಹಿಂದೆಯೇ ಕೃಷ್ಣ ಪ್ರಸಾದ್ರವರು ಸಹ ಕಾರಿನಲ್ಲಿ ಹೊರಟು ಹೋದರೆ ಆತನನ್ನು ಫಾಲೋ ಆಗುತ್ತಾ ಪೊಲೀಸ್ ಆಫೀಸರ್ ಭಾರ್ಗವ್ಗೆ ಫೋನ್ ಮಾಡಿದನು Siddharth. Hello, good afternoon Siddharth sir, ಹೇಗಿದ್ದೀರಾ? ಗುಡ್ ಭಾರ್ಗವ್, ನಾನು ನಿನಗೆ ಒಂದು ಕಾರಿನ ಫೋಟೋ ಕಳಿಸುತ್ತೇನೆ. ಆ ಕಾರಿನ ಓನರ್ ಆ್ಯಂಡ್ ಆ ಕಾರು ಎಲ್ಲೆಲ್ಲಿಗೆ ಹೋಗ್ತಾ ಇದೆ ಕಂಪ್ಲೀಟ್ ಡೀಟೇಲ್ಸ್ ನನಗೆ ಬೇಕು. ಶ್ಯೂರ್ ಸರ್, ಫೋಟೋ ಕಳಿಸಿ, ರಾತ್ರಿಯಷ್ಟೊತ್ತಿಗೆ ನಿಮಗೆ ಡೀಟೇಲ್ಸ್ ಕಳಿಸುತ್ತೇನೆ. ಓಕೆ ಭಾರ್ಗವ್, ಈ ವಿಷಯ ಯಾರಿಗೂ ಗೊತ್ತಾಗಬಾರದು, ನೀನೇ ಹ್ಯಾಂಡಲ್ ಮಾಡು. Be careful. Okay sir. Siddharth phone ಇಟ್ಟು ಮುಸುಕು ವ್ಯಕ್ತಿ ಕಾರಿನ ಫೋಟೋವನ್ನು ಭಾರ್ಗವ್ಗೆ ಸೆಂಡ್ ಮಾಡಿ ಕೃಷ್ಣ ಪ್ರಸಾದ್ರವರನ್ನು ಫಾಲೋ ಆಗುತ್ತಾ ಹೋಗುತ್ತಿದ್ದಾನೆ. ಫಾಸ್ಟಾಗಿ ಡ್ರೈವ್ ಮಾಡುತ್ತಾ ಮನೆಯ ಹತ್ತಿರ ಕಾರನ್ನು ನಿಲ್ಲಿಸಿ ಸುಮಿತ್ರಾ ಕರೆಯುತ್ತಿದ್ದರೂ ಕೇಳಿಸಿಕೊಳ್ಳದೆ ಒಳಗಡೆಗೆ ಹೋದ ಕೃಷ್ಣ ಪ್ರಸಾದ್ರವರು ಫೇಸ್ ವಾಶ್ ಮಾಡಿಕೊಂಡು ವಾಟರ್ ಬಾಟಲ್ ತೆಗೆದುಕೊಂಡು ನೀರನ್ನು ಕುಡಿದು ತಲೆ ಹಿಡಿದುಕೊಂಡು ಬೆಡ್ ಮೇಲೆ ಕುಳಿತುಕೊಂಡಿದ್ದಾರೆ. ಆತನ ಹಿಂದೆಯೇ ಮನೆಗೆ ಬಂದ ಸಿದ್ಧಾರ್ಥ್ ಕಾರನ್ನು ಪಾರ್ಕ್ ಮಾಡಿ ಒಳಗಡೆಗೆ ಹೋಗಿ ಹಾಲ್ನಲ್ಲಿ ಕುಳಿತುಕೊಂಡಿದ್ದಾನೆ. ಸ್ವಲ್ಪ ಸಮಯದ ನಂತರ ಬಾಗಿಲು ಓಪನ್ ಆಗಿದ್ದರಿಂದ ಸೌಂಡಿಗೆ ತಲೆ ತಿರುಗಿಸಿ ನೋಡಿದ ಕೃಷ್ಣಪ್ರಸಾದ್ರವರು ಎದುರಿಗೆ ಸಿದ್ಧಾರ್ಥನನ್ನು ನೋಡಿ ಗಾಬರಿಯನ್ನು ಬಚ್ಚಿಟ್ಟುಕೊಂಡು ಮುಖದ ಮೇಲೆ ನಗುವನ್ನು ಉಜ್ಜಿಕೊಂಡು ಬಾ ಸಿದ್ದು ಎಂದರು. ಸಿದ್ಧಾರ್ಥ್ ಆತನ ಎದುರಿಗೆ ಚೇರನ್ನು ಹಿಡಿದುಕೊಂಡು ಕುಳಿತುಕೊಂಡು, ಡ್ಯಾಡ್, ನೀವು ನಿನ್ನೆಯಿಂದ ತುಂಬ ಸ್ಟ್ರೆಸ್ ಆಗಿ ಕಾಣಿಸುತ್ತಿದ್ದೀರಾ, ಏನಾದರೂ ಪ್ರಾಬ್ಲಮ್ಮಾ ಎಂದು ಕೇಳಿದನು ಆತನ ಮುಖವನ್ನು ತೀಕ್ಷ್ಣವಾಗಿ ನೋಡುತ್ತಾ. ಪ್ರಾಬ್ಲಮ್ಮಾ? ನನಗೇನು ಪ್ರಾಬ್ಲಮ್ ಇರುತ್ತೆ ಸಿದ್ದು, ಏನೂ ಇಲ್ಲ ಎಂದರು ತಡವರಿಸುತ್ತಾ. ನಿಮ್ಮನ್ನು ನೋಡುತ್ತಿದ್ದರೆ ಆ ರೀತಿ ಕಾಣಿಸುತ್ತಿಲ್ಲ. ನಿಜವಾಗ್ಲೂ ಏನಾದರೂ ಪ್ರಾಬ್ಲಮ್ ಇದ್ದರೆ ನಿಮ್ಮಲ್ಲಿ ನೀವೇ ಕೊರಗದೆ ಟೆಲ್ ಮಿ ಡ್ಯಾಡ್, ನಾನು ನೋಡಿಕೊಳ್ಳುತ್ತೇನೆ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ನಿಜವಾಗ್ಲೂ ಪ್ರಾಬ್ಲಮ್ ಇದ್ದರೆ ನಿನಗೆ ಹೇಳದೇ ಇರ್ತೀನ ಸಿದ್ದು, ಜಸ್ಟ್ ವರ್ಕ್ ಸ್ಟ್ರೆಸ್, ಅದಕ್ಕೂ ಮೀರಿ ಏನೂ ಇಲ್ಲ, ರೆಸ್ಟ್ ತೆಗೆದುಕೊಂಡರೆ I will be all right ಎಂದರು ನಗುವನ್ನು ನಟಿಸುತ್ತಾ.
ಸಿದ್ಧಾರ್ಥ್ ಕೆಲವು ಕ್ಷಣಗಳ ಕಾಲ ಕೃಷ್ಣಪ್ರಸಾದ್ರವರ ಕಡೆ ನೋಡಿ, ಸಮಸ್ಯೆ ಏನು ಅಂತ ಕೃಷ್ಣಪ್ರಸಾದ್ರವರು ತನ್ನಷ್ಟಕ್ಕೆ ತಾನು ಹೇಳುವ ಥರ ಇಲ್ಲ ಅಂತ ಅರ್ಥವಾಗಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು, ಓಕೆ ಡ್ಯಾಡ್, ನೀವು ಸ್ವಲ್ಪ ದಿನ ಮನೆಯಲ್ಲೇ ಇದ್ದು ಹಾಯಾಗಿ ರೆಸ್ಟ್ ತೆಗೆದುಕೊಳ್ಳಿ, ಹೆಲ್ತ್ ಇಂಪಾರ್ಟೆಂಟ್, ನೀವು ಚೆನ್ನಾಗಿದ್ರೇನೆ ನಾವು ಚೆನ್ನಾಗಿರ್ತೀವಿ ಎಂದು ಹೇಳಿ ಹೊರಗಡೆಗೆ ಹೋಗುತ್ತಾ ಒಂದು ಹೆಜ್ಜೆ ಹಿಂದಕ್ಕೆ ಹಾಕಿ, ಒಂದು ವಿಷಯ ನೆನಪಿಟ್ಟುಕೊಳ್ಳಿ ಡ್ಯಾಡ್, ನನ್ನನ್ನು ದಾಟಿ ನಿಮ್ಮ ಹತ್ತಿರಕ್ಕೆ ಯಾವ ಸಮಸ್ಯೆಯೂ ಬರುವುದಿಲ್ಲ. ಒಂದು ವೇಳೆ ಬಂದರೆ ಅದು ಎಷ್ಟು ದೊಡ್ಡ ಸಮಸ್ಯೆಯಾದರೂ ಅದರ ಬೇರುಗಳ ಸಮೇತ ಕೊನೆಗಾಣಿಸುವುದಕ್ಕೆ ನಿಮ್ಮ ಮಗನಿದ್ದಾನೆ ಎಂದು ಕೃಷ್ಣಪ್ರಸಾದ್ರವರನ್ನು ನೇರವಾಗಿ ನೋಡುತ್ತಾ ಹೇಳಿ ಸಿದ್ಧಾರ್ಥ್ ಹೊರಗಡೆಗೆ ಹೊರಟು ಹೋದರೆ ಸಿದ್ಧಾರ್ಥ್ ಮಾತುಗಳಿಗೆ ಕೃಷ್ಣಪ್ರಸಾದ್ರವರು ಶಾಕಿಂಗ್ ಆಗಿ ನೋಡಿದರು. ಅಂದರೆ ಸಿದ್ಧಾರ್ಥ್ಗೆ ಡೌಟ್ ಬಂದಿದೆಯಾ ಅಥವಾ ನಾರ್ಮಲ್ ಆಗಿ ಮಾತನಾಡುತ್ತಿದ್ದಾನಾ? ನನ್ನ ಸಮಸ್ಯೆ ನಿನಗೆ ಯಾವ ರೀತಿ ಹೇಳಲಿ ಸಿದ್ದು? ಎತ್ತ ಮಗನ ಜೊತೆಯಲ್ಲೂ ಸಹ ಹೇಳಿಕೊಳ್ಳಲಾಗದ ಸಮಸ್ಯೆ ನನ್ನದು. ಏನು ಮಾಡಬೇಕು ಅಂತಾನೂ ಸಹ ಅರ್ಥವಾಗ್ತಿಲ್ಲ ಅಂತ ಅಂದುಕೊಳ್ಳುತ್ತಾ ಬೆಡ್ ಮೇಲೆ ಕುಸಿದರು ಕೃಷ್ಣಪ್ರಸಾದ್ರವರು. ರೂಮಿನಿಂದ ಹೊರಗಡೆಗೆ ಬಂದ ಸಾಕ್ಷಿ ಸಿದ್ಧಾರ್ಥನನ್ನು ನೋಡಿ, ಸಿದ್ದು ಬಂದ್ಬಿಟ್ಟ, ಕಾಫಿ ಕೊಡ್ಲಾ ಎಂದು ಕೇಳಿದಳು. ಬೇಡ ಸಾಕ್ಷಿ, ಒಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ ಆಫೀಸಿಗೆ ಹೋಗ್ತಾ ಇದ್ದೀನಿ, ನೈಟ್ ತಡವಾಗಬಹುದು, ಗಾಬರಿ ಪಡಬೇಡ. ಹಾಂ ಸರಿ ಸಿದ್ದು ಎಂದು ತಲೆಯಾಡಿಸಿದಳು ಸಾಕ್ಷಿ. ಬಾಯೇಳಿ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದನು ಸಿದ್ಧಾರ್ಥ್. ಸಾಕ್ಷಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಕಿಚನ್ನಲ್ಲಿ ಇರುವ ಸುಧಾ ಹತ್ತಿರಕ್ಕೆ ಹೋದಳು. ಹಲೋ ಭಾರ್ಗವ್, ನಿನಗೆ ಒಂದು ನಂಬರ್ ಸೆಂಡ್ ಮಾಡ್ತೀನಿ. ಈ 3 ದಿನಗಳಿಂದ ಅವರು ಮಾತನಾಡಿದ ಎಲ್ಲ ಕಾಲ್ ರೆಕಾರ್ಡಿಂಗ್ಸ್ ನನಗೆ ಬೇಕು. ತಪ್ಪದೇ ಸರ್, ಸೆಂಡ್ ಮಾಡಿ. ಓಕೆ ಭಾರ್ಗವ್ ಎಂದು ಫೋನ್ ಇಟ್ಟು ಕೃಷ್ಣ ಪ್ರಸಾದ್ರವರ ಫೋನ್ ನಂಬರ್ ಭಾರ್ಗವ್ಗೆ ಸೆಂಡ್ ಮಾಡಿ ಆಫೀಸಿಗೆ ಹೊರಟು ಹೋದನು. ಕಾಲಿಂಗ್ ಬೆಲ್ ಸೌಂಡ್ಗೆ ಚೇರಿನ ಮೇಲೆ ಕುಳಿತುಕೊಂಡ ವಿಜಯ್ ಎದ್ದು ಬಾಗಿಲು ತೆಗೆದನು. ಎದುರಿಗೆ ಮುಖಕ್ಕೆ ಸ್ಕಾರ್ಫ್ ಕಟ್ಟಿಕೊಂಡು ಕಣ್ಣುಗಳಿಗೆ ಗಾಗಲ್ಸ್ ಇಟ್ಟುಕೊಂಡ ಆಕೆಯನ್ನು ನೋಡಿ, ಆಕೆಯ ಕೈಯಲ್ಲಿದ್ದ ಟಿಫನ್ ಬಾಕ್ಸ್ ನೋಡಿ, ಹೋ ತಿನ್ನುವುದಕ್ಕೆ ಏನಾದರೂ ಬೇಕಾ, ವೆಯ್ಟ್ ಮಾಡಿ ಎಂದು ಹೇಳಿ, ಇಲ್ಲಿ ಕೇಳಿಕೊಳ್ಳುವವರು ಸಹ ತುಂಬ ಸ್ಟೈಲಿಶ್ ಆಗೇ ಇದ್ದಾರೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಒಳಗಡೆಗೆ ಹೋಗುತ್ತಿದ್ದರೆ, ವಿಜಯ್ ಸರ್ ಎಂದ ಧ್ವನಿ ಕೇಳಿ ಹಿಂದಕ್ಕೆ ತಿರುಗಿ ನೋಡಿದನು. ಎಲ್ಲಿದ್ದಾಳೆ ಈ ಹುಡುಗಿ ಎಂದು ಹಿಂದಕ್ಕೆ ನೋಡುತ್ತಿದ್ದರೆ, ಇಲ್ಲಿ ಎನ್ನುತ್ತಾ ಗಾಗುಲ್ಸ್ ತೆಗೆದು ಸ್ಕಾರ್ಫ್ ತೆಗೆದಳು ಕೃತಿಕಾ. ಹೇ ಕೃತಿ, ನೀನಾ? ಮುಸುಕು ಕಳ್ಳನಂತೆ ಆ ರೀತಿ ಬಂದಿದ್ದೀಯಾ ಏನು? ನಾನಾದರೆ ಗುರುತೇ ಹಿಡಿಯಲಿಲ್ಲ ಎಂದು ವಿಜಯ್ ಗಹಗಹಿಸಿ ನಗುತ್ತಿದ್ದರೆ ಹುಸಿ ಮುನುಸಿನಿಂದ ನೋಡಿ ಬಾಕ್ಸ್ ಅವನ ಕೈಗೆ ಕೊಟ್ಟಳು. ಮಟನ್ ಸಾಂಬಾರು, ಹೊರಗಡೆ ತುಂಬ ಬಿಸಿಲು ಇದೆ ಅಂತ ಸ್ಕಾರ್ಫ್ ಕಟ್ಟಿಕೊಂಡಿದ್ದೇನೆ ಎಂದಳು.
ಇಷ್ಟು ಬಿಸಿಲಲ್ಲಿ ಕಷ್ಟಪಟ್ಟು ಬರುವುದು ಅವಶ್ಯಕತೆ ಇತ್ತಾ? ವಿಜಯ್ ಮಾತುಗಳಿಗೆ, ನಾನೇನು ಕಷ್ಟದಿಂದ ಬರಲಿಲ್ಲ ಸರ್, ಇಷ್ಟದಿಂದಲೇ ಬಂದೆ. ಸಂಡೇ ಅಲ್ವಾ, ಎಲ್ಲರೂ ಮನೆಯಲ್ಲಿಯೇ ಇದ್ದಾರೆ. ಅವರೆಲ್ಲರೂ ಅವರವರ ಕೆಲಸಗಳಲ್ಲಿ ಮುಳುಗಿ ಹೋಗಿರುವುದು ನೋಡಿ ಬಂದ್ಬಿಟ್ಟೆ. ಶಾಪ್ಗೆ ಹೋಗಿ ಏನೋ ಒಂದು ತಗೊಂಡು ಹೋಗ್ತೀನಿ ಎಂದಳು. ಹಾಗಾದರೆ ನೀನು ನಿಜವಾಗ್ಲೂ ಕಳ್ಳಾನೆ ಅನ್ನ ಮಾತು. Thanks ಎಂದು ವಿಜಯ್ ನಗುತ್ತಾ ಹೇಳುತ್ತಿದ್ದರೆ ಸಣ್ಣಗೆ ಮುಗುಳ್ನಕ್ಕು, ಸರಿ ಸರ್, ನಾನು ಹೊರಡ್ತೀನಿ, ಮತ್ತೆ ನಾಳೆ ಬರ್ತೀನಿ ಎಂದು ಫಾಸ್ಟಾಗಿ ಓಡುತ್ತಾ ಹೊರಟು ಹೋದಳು ಕೃತಿಕಾ. ಅಮ್ಮಯ್ಯ, ಅಂತೂ ಬದುಕಿಕೊಂಡೆ. ಆಗಲೇ ಆಕೆಯನ್ನು ನೋಡಿ ನಾನು ಮನಸ್ಸಿನಲ್ಲಿ ಅಂದುಕೊಂಡಿದ್ದು ಹೊರಗಡೆಗೆ ಅಂದು ಬಿಟ್ಟಿದ್ದರೆ ಆ ಹುಚ್ಚು ಹುಡುಗಿ ಕೈಯಲ್ಲಿ ನನ್ನ ಕೆಲಸ ಆಗೋಗ್ತಿತ್ತು. ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಒಳಗಡೆಗೆ ಹೊರಟು ಹೋದನು ವಿಜಯ್. ಯಾರು ಬಂದರು ಕಣ? ಕೃತಿನಾ? ಸ್ನಾನ ಮಾಡಿ ಒಳಗಡೆಗೆ ಬರುತ್ತಾ ಕೇಳಿದನು ಕಿರಣ್. ಹಾ ಕಣೋ, ಮಟನ್ ಸಾಂಬಾರ್ ತಗೊಂಡು ಬಂದಿದ್ದಾಳೆ ಎನ್ನುತ್ತಾ ಬಾಕ್ಸ್ ತೆಗೆದುಕೊಂಡು ಹೋಗಿ ಕಿಚನ್ನಲ್ಲೇ ಇಟ್ಟನು. ಕ್ಯಾಬಿನ್ನೊಳಕ್ಕೆ ಬಂದ ಸುದೀಪ್ ತಲೆ ಹಿಡಿದುಕೊಂಡು ಕುಳಿತುಕೊಂಡಿರುವ ಸಿದ್ಧಾರ್ಥನನ್ನು ನೋಡುತ್ತಾ, ಏನಾಯ್ತು ಕಣೋ, ಯಾಕೆ ಹೀಗಿದ್ದೀಯಾ ಎಂದು ಕೇಳಿದನು. ಸಿದ್ಧಾರ್ಥ್ ತಲೆ ಎತ್ತಿ ನೋಡಿ, ಏನೂ ಇಲ್ಲ ಕಣೋ, ವರ್ಕ್ ಎಲ್ಲಿಯ ತನಕ ಬಂತು ಎಂದು ಕೇಳಿದನು. 50% ಸಿಸ್ಟಮ್ಸ್ ಆಗೋದ್ವು, ಇನ್ನೊಂದು 3 ಗಂಟೆಯಲ್ಲಿ ಎಲ್ಲ ಆಗೋಗ್ತವೆ. ಓಕೆ ಕಣೋ ಎನ್ನುತ್ತಾ ಸಿದ್ಧಾರ್ಥ್ ಚೇರಿನಲ್ಲಿ ಹಿಂದಕ್ಕೆ ವಾಲಿ ಕಣ್ಣುಗಳು ಮುಚ್ಚಿಕೊಂಡರೆ ತನ್ನ ಸೀಟಿನಲ್ಲಿ ಕುಳಿತುಕೊಂಡನು ಸುದೀಪ್. ರಾತ್ರಿ 8 ಗಂಟೆ ಆಗುತ್ತಿದ್ದಂತೆ ಭಾರ್ಗವ್ನಿಂದ ಮೆಸೇಜ್ ಬಂದಿದ್ದರಿಂದ ಅದಕ್ಕೋಸ್ಕರನೇ ಎದುರು ನೋಡುತ್ತಿದ್ದ ಸಿದ್ಧಾರ್ಥ್ ತಕ್ಷಣ ಓಪನ್ ಮಾಡಿ ನೋಡಿದನು. ಇಬ್ಬರು ವ್ಯಕ್ತಿಗಳ ಫೋಟೋಸ್ ಜೊತೆಗೆ ಅವರ ಡೀಟೇಲ್ಸ್ ಇದೆ. ಯಾರು ಇವರು, ಎಲ್ಲೂ ನೋಡ್ದಂಗಿಲ್ವೇ ಎಂದು ಆ ಫೋಟೋಗಳನ್ನು ಪರೀಕ್ಷಿಸಿ ನೋಡುತ್ತಿದ್ದರೆ ಭಾರ್ಗವ್ನಿಂದ ಕಾಲ್ ಬಂದಿದ್ದರಿಂದ ಪಿಕ್ ಮಾಡಿದನು. ಹೇಳು Bhargav. Sir, car owner Abdullah first ಫೋಟೋದಲ್ಲಿರುವವನು, ಇನ್ನೊಬ್ಬನು ಅಬ್ದುಲ್ಲಾ ಡ್ರೈವರ್ ರಹೀಂ. ಇವರಿಬ್ಬರೇ ಆ ಕಾರನ್ನು ಡ್ರೈವ್ ಮಾಡುವುದು ಸರ್. I C. ಹಾಗಾದರೆ ಇವರಿಬ್ಬರಲ್ಲಿ ನಿನ್ನೆ ಕಾರನ್ನು ಡ್ರೈವ್ ಮಾಡಿದ್ದು ಯಾರು? ಅದನ್ನು ಎಕ್ಸಾಕ್ಟಾಗಿ ತಿಳಿದುಕೊಳ್ಳಲಾಗಲಿಲ್ಲ ಸರ್. ಯಾಕೆಂದರೆ ಆ ವ್ಯಕ್ತಿ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡಿದ್ದಾನೆ. ಪರ್ಸ್ನಾಲಿಟಿ ಪ್ರಕಾರ ಗುರುತು ಹಿಡಿಯೋಣ ಅಂದರೆ ಯಾವ ಫುಟೇಜ್ನಲ್ಲಿ ಸಹ ಅವನು ಕಾರು ಹಿಡಿದು ಕಾಣಿಸಲಿಲ್ಲ. ಡೈರೆಕ್ಟಾಗಿ ಅವರನ್ನು ಮೀಟಾಗಿ ಎನ್ಕ್ವೈರಿ ಮಾಡಿದ್ರೇನೆ ಗೊತ್ತಾಗುತ್ತದೆ sir. Car first and last ಕಾಣಿಸಿದ್ದು NR junction signal ಹತ್ತಿರ. ಸೊ ಅವರು ಖಚಿತವಾಗಿ NR junction ಏರಿಯಾದವರೇ ಆಗಿರ್ತಾರೆ ಸರ್. ಓಕೆ, ಕಾಲ್ ಡೇಟಾ ಎಷ್ಟೊತ್ತಿಗೆ ರೆಡಿಯಾಗುತ್ತದೆ ಭಾರ್ಗವ್? ಬೆಳಗ್ಗೆ ಅಷ್ಟೊತ್ತಿಗೆ ಆಗೋಗುತ್ತೆ sir. Okay Bhargav, call data ಬಂದ ನಂತರ ಅದರಲ್ಲಿ ಏನಾದರೂ ಇನ್ಫಾರ್ಮೇಷನ್ ಸಿಗುತ್ತೇನೋ ಅಂತ ನೋಡಿ ನೆಕ್ಸ್ಟ್ ಆಕ್ಷನ್ ತೆಗೆದುಕೊಳ್ಳೋಣ. Sure sir. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.